ನಮಸ್ತೆ ವೀಕ್ಷಕರೇ, ಬುಧವಾರವೇ ಏಕೆ ಗಣಪತಿ ಪೂಜೆ ಮಾಡಬೇಕು ಎಂದು ತಿಳಿಯೋಣ. ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಗಣೇಶನನ್ನು ಸ್ಮರಿಸಲಾಗುತ್ತದೆ. ನಿಮ್ಮ ಯಾವುದೇ ಕೆಲಸದಲ್ಲಿ ಪದೇ ಪದೇ ಅಡೆತಡೆಗಳು ಎದುರಾದರೆ ಗಣಪತಿ ನಾಮಸ್ಮರಣೆ ಮಾಡಬೇಕೆನ್ನುವ ನಂಬಿಕೆ ಇದೆ. ಇದು ನಿಮ್ಮ ಕೆಲಸದಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತದೆ. ಗಣಪತಿಯು ಸಮೃದ್ಧಿ ಮತ್ತು ಜ್ಞಾನವನ್ನು ಕರುಣಿಸುವ ದೇವನಾಗಿದ್ದಾನೆ. ಬುಧವಾರದಂದು ಗಣಪತಿಯನ್ನು ಪೂಜಿಸಲಾಗುತ್ತದೆ. ಸಮೃದ್ಧಿ ಮತ್ತು ಜ್ಞಾನವನ್ನು ಗಳಿಸುವುದಕ್ಕಾಗಿ ಬುಧವಾರ ನಾವು ಏನು ಮಾಡಬೇಕು ಎಂದು ನೋಡೋಣ. ಮಹಾಭಾರತ ಬರೆದ ಗಣೇಶ. ಗಣಪತಿಯು ಬುದ್ಧಿವಂತಿಕೆಯನ್ನು ನೀಡುವ ಮತ್ತು ಶುಭ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನೆರವೇರಿಸಿಕೊಡುವ ದೇವರು ಮಾತ್ರವಲ್ಲದೆ ಗಣೇಶನ ಬರವಣಿಗೆಯು ತುಂಬಾ ವೇಗವಾಗಿದೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ವೇದವ್ಯಾಸರು ಮಹಾಭಾರತವನ್ನು ಬರೆಯಲು ಗಣಪತಿಯನ್ನು ಆಯ್ಕೆ ಮಾಡಿಕೊಂಡರು. ಬೇರೆ ಯಾವುದೇ ದೇವರು ಬರೆಯಲು ಶತಮಾನಗಳ ಕಾಲ ತೆಗೆದುಕೊಳ್ಳಬಹುದಾದ ಮಹಾಭಾರತವನ್ನು ಗಣಪತಿಯು ವೇದವ್ಯಾಸರ ಆಜ್ಞೆಯ ಮೇರೆಗೆ ಶೀಘ್ರದಲ್ಲೇ ಬರೆದು ಮುಗಿಸಿದರು. ಇಡೀ ಮಹಾಭಾರತವನ್ನು ಬರೆಯಲು ಗಣಪತಿಯು ಕೇವಲ 3 ವರ್ಷಗಳನ್ನು ತೆಗೆದುಕೊಂಡಿದ್ದರು. ಬುಧವಾರದಂದು ಗಣಪತಿಯನ್ನು ಪೂಜಿಸುವುದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆಯಿದೆ. ತಾಯಿ ಪಾರ್ವತಿ ಗಣಪತಿಯನ್ನು ರಚಿಸಿದ ದಿನ ಬುಧನು ಕೈಲಾಸದಲ್ಲಿ ಇದ್ದನು ಎಂದು ನಂಬಲಾಗಿದೆ. ವಿನಾಯಕನನ್ನು ನೋಡಿದಾಗ ಬುಧದೇವನು ತನ್ನ ದಿನವನ್ನು ಅಂದರೆ ಬುಧವಾರವನ್ನು ಗಣೇಶನಿಗೆ ಸಂತೋಷದಿಂದ ಅರ್ಪಿಸಿದನು. ಈ ಕಾರಣಕ್ಕಾಗಿ ಬುಧ ಗ್ರಹದ ಪ್ರತಿನಿಧಿ ದಿನವಾದ ಬುಧವಾರದಂದು ಗಣಪತಿಯನ್ನು ಪೂಜಿಸಲಾಗುತ್ತದೆ. ಗಣೇಶ ಲಕ್ಷ್ಮೀ ದೇವಿಯ ದತ್ತುಪುತ್ರ. ತಾಯಿ ಲಕ್ಷ್ಮಿಗೆ ಮಕ್ಕಳಿರಲಿಲ್ಲ. ಈ ಕಾರಣದಿಂದ ಒಂದು ದಿನ ತಾಯಿ ಲಕ್ಷ್ಮಿ ತುಂಬಾ ದುಃಖಿತಳಾದಳು. ಈ ವಿಷಯ ತಿಳಿದ ಪಾರ್ವತಿ ದೇವಿಯು ತನ್ನ ಮಗನಾದ ಗಣೇಶನನ್ನು ಎತ್ತಿಕೊಂಡು ಲಕ್ಷ್ಮೀ ದೇವಿಯ ಮಡಿಲಲ್ಲಿ ಮಲಗಿಸಿ, ಗಣೇಶ ಕೇವಲ ನನ್ನ ಮಗ ಮಾತ್ರವಲ್ಲ, ಲಕ್ಷ್ಮಿಯ ಮಗನು ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಲಕ್ಷ್ಮೀ ದೇವಿಯು ತುಂಬಾ ಸಂತೋಷಪಟ್ಟಳು ಮತ್ತು ಯಾರಾದರೂ ತನ್ನೊಂದಿಗೆ ಗಣೇಶನನ್ನು ಪೂಜಿಸಿದರೆ ಆ ವ್ಯಕ್ತಿಗೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಲಕ್ಷ್ಮಿ ಎಂದಿಗೂ ಆ ಮನೆಯಲ್ಲಿ ನೆಲೆಸುತ್ತಾಳೆ. ಅಂದಿನಿಂದ ಲಕ್ಷ್ಮೀ ದೇವಿಯ ಜೊತೆಗೆ ಗಣಪತಿಯನ್ನು ಪೂಜಿಸಲಾಗುತ್ತದೆ. ಪೋಷಕರೇ ಜಗತ್ತು ಎಂದ ಗಣೇಶ. ಗಣೇಶನ ಅಣ್ಣನ ಹೆಸರು ಕಾರ್ತಿಕೇಯ. ಒಂದು ದಿನ ಕೈಲಾಸದಲ್ಲಿ ಯಾರು ಮೊದಲು ಪ್ರಪಂಚವನ್ನು ಸುತ್ತುತ್ತಾರೆ ಮತ್ತು ಕೈಲಾಸಕ್ಕೆ ಹಿಂತಿರುಗುತ್ತಾರೆ, ಅವರು ಪಾರ್ವತೀ ದೇವಿ ಮತ್ತು ಭಗವಾನ್ ಶಿವನನ್ನು ಹೆಚ್ಚು ಪ್ರೀತಿಸುತ್ತಾರೆ. ಇದನ್ನು ಕೇಳಿದ ಕಾರ್ತಿಕೇಯನು ಪ್ರಪಂಚದ ಪ್ರವಾಸವನ್ನು ಕೈಗೊಳ್ಳಲು ಹೊರಟನು. ಆದರೆ ಗಣಪತಿಯು ತನ್ನ ಪೋಷಕರಾದ ಶಿವ ಮತ್ತು ಪಾರ್ವತಿ ದೇವಿಗೆ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಿದನು. ಈ ಮೂಲಕ ಗಣಪತಿಯು ತನ್ನ ಬುದ್ಧಿವಂತಿಕೆಯನ್ನು ಪ್ರಸ್ತುತಪಡಿಸಿದನು. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ.